ಎಲ್ಲಾ ರೈತರದ ಒಂದ ಒಂದು ಆಸೆ ದೋಸ್ತ, ತಾವು ಬೆಳಿತಿರುವಂತ ಬೆಳಿ ಸೂಪರ್ ಆಗಿ ಬೆಳಿಬೇಕು, ಜಬರ್ದಸ್ತ್ ಆಗಿ ಇಳುವರಿ ತಗೊಂಡ್ ಬರ್ಬೇಕು ಅಂತಂದ. ಕರ್ನಾಟಕದಲ್ಲಿ ಪ್ರಮುಖವಾಗಿ ಬೆಳೆಯುವಂತ ಬೆಳೆಗಳಲ್ಲಿ ಈ ಬೆಳೆನೂ ಕೂಡ ಒಂದ, ಹತ್ತಿ ಬೆಳೆ. ಉತ್ತರ ಕರ್ನಾಟಕ ಸೈಡ್ದಾಗ ಬಹಳಷ್ಟು ಪ್ರಮಾಣದಲ್ಲಿ ರೈತರ ಈ ಬೆಳೆಯನ್ನ ಬೆಳೆಸ್ತಾರೆ. ಯಾಕಂದ್ರ ನೀರು ಕಡಿಮೆ ಇದ್ರೂ ಕೂಡ ಜಬರ್ದಸ್ತ್ ಆಗಿ ಬೆಳೆಯುವಂತ ಬೆಳೆ ದೋಸ್ತ ಇದ. ನಾವೆಲ್ಲರೇ ಹತ್ತಿ ಬೆಳೆಗೆ ಯಾವ ಫರ್ಟಿಲೈಸರ್ ಅನ್ನ ಕೊಡಬೇಕು, ಎಷ್ಟು ಪ್ರಮಾಣದಾಗ ಕೊಡಬೇಕು, ಎಷ್ಟ ಖರ್ಚ ಬರಬಹುದು ಅಂತಂದ. ನಾನ ಯಾವತ್ತೂ ನಿಮ್ಗೆ ಹೇಳಂಗಿಲ್ಲ 100% ಕೆಮಿಕಲ್ ನೀವು ಹಾಕ್ರಿ ಅಂತಂದ. ನೀವು ಹಾಕತ್ತೀರೇನೋ ನನ್ಗೆ ಗೊತ್ತೈತಿ, ಹಾಕೋಕ್ಕಿಂತ ಮುಂಚೆ ತಿಳ್ಕೋರಿ ನೀವು ಯಾವ ಫರ್ಟಿಲೈಸರ ಏನ್ ಕೆಲಸ ಮಾಡ್ದೈತಿ. ಸಪೋಸ್ ನೀವು ಎಲ್ಲಾರ ತಿಳ್ಕೊಂಡ್ರಿ ಅಂದ್ರ ಫರ್ಟಿಲೈಸರ ನಿಮ್ಮ ಹೊಲಕ್ಕೆ ತಕ್ಕಂತೆ ನೀವು ಹೆಚ್ಚ ಕಡಿಮೆ ಹಾಕೋಬಹುದು. ನೀವು ಬೆಳೆಸುವಂತ ಬೆಳೆಗೆ ಖರ್ಚು ಏನ್ ಮಾಡ್ತಾರಲ್ಲ, ಆ ಖರ್ಚು ಕಡಿಮೆ ಐತಂದ್ರ ನೀವು ಅಲ್ಲೇ ಲಾಭ. 1 ಎಕರೆ ನಮ್ಮ ಹತ್ರ ಹೊಲ ಐತಿ, ಮಣ್ಣ ಕೆಂಪೈತಿ ಅಥವಾ ಕಪ್ಪು ಮಣ್ಣ ಮಿಶ್ರಿತವಾದಂಥ ಮಣ್ಣು ಐತಿ ಅಂತ ತಿಳ್ಕೊಂಡ ಈ ಫರ್ಟಿಲೈಸರ್ಗಳನ್ನ ಹೇಳತ್ತೇನೆ ನಾನು. ಬೇಸಲ್ ಡೋಸ್ ಅಂತ ಕರಿತೇವೆ. ಬೇಸಲ್ ಡೋಸ್ ಅಂದ್ರೆ ನಾವು ನೆಲ ತಯಾರಿ ಮಾಡ್ತೀವಲ್ಲ, ಆ ಟೈಮ್ದಾಗ ಕೊಡುವಂತ ಫರ್ಟಿಲೈಸರ್. ಇಲ್ಲಿ ಮೇಜರ್ ಆಗಿ ನೀವು ಕೆಮಿಕಲ್ ಕಡಿಮೆ, ಆರ್ಗ್ಯಾನಿಕ್ ಹೆಚ್ಚು ಕೊಡ್ಬೇಕಾತೈತಿ. ನಿಮ್ಮ ಮನೆಯಲ್ಲಿರುವಂಥ ತಿಪ್ಪಿ ಗೊಬ್ಬರ ಇದು 100% ನೀವು ಕೊಡಾಕ ಬೇಕು. ಕೊಟ್ರಿಂದ ಏನಾದೈತಿ, ಮಣ್ಣಲ್ಲಿ ಫಲವತ್ತತೆನ ಹೆಚ್ಚು ಮಾಡಕ ಸ್ಟಾರ್ಟ್ ಮಾಡಿಬಿಡ್ತೈತಿ ದೋಸ್ತ. ಈಗ ಯಾವುದೋ ಒಂದು ಬೆಳೆ ಬೆಳೆದು ಬತ್ತಂದ್ರ ಅಲ್ಲಿರುವಂಥ ಪೋಷಕಾಂಶಗಳನ್ನ ಯೂಸ್ ಮಾಡ್ಕೊಂಡು ಅದು ಬೆಳ್ಕೊಂಡಿದ್ದಿರ್ತೈತಿ. ಹಂಗಿದ್ಮೇಲೆ ಅಲ್ಲಿ ಪೋಷಕಾಂಶಗಳ ಕೊರತೆ ಇದ್ದಿರ್ತೈತಿ. ಆ ಟೈಮ್ದಾಗ ನಾವು ತಿಪ್ಪಿ ಗೊಬ್ಬರ ಏನಾದ್ರು ಕೊಟ್ಟಂದ್ರ ಆರ್ಗ್ಯಾನಿಕಲಿ ಆ ಪೋಷಕಾಂಶಗಳ ಪೂರೈಕೆನ ಮಾಡಕ ಇದು ಸ್ಟಾರ್ಟ್ ಮಾಡ್ತೀವಿ. ಇನ್ನು ಎರಡನೇದು ಬರ್ತಿದ್ವಿ ದೋಸ್ತ, ಹಿಂಡಿಗಳು, ಬೇವಿನ ಹಿಂಡಿ ಮತ್ತು ಈ ಹತ್ತಿ ಹಿಂಡಿ ಎಲ್ಲ ಸಿಗ್ತಾವೆ. ಇದೊಂದು 1 ಎಕರೆಗೆ ಒಂದು 100 ಕೆಜಿ ನೀವು ಎಲ್ಲರೇ ಹಾಕಿದ್ರಂದ್ರೆ ಇದು ಮತ್ತಷ್ಟು ಬೂಸ್ಟ್ ಕೊಡ್ತೈತಿ ನಿಮ್ಮ ಮಣ್ಣಿನ ಫಲವತ್ತತೆ ಹೆಚ್ಚಾಗಾಕ. ಬಹಳಷ್ಟು ರೈತರ ಆಪ್ಷನಲ್ದಾಗೆ ಇಟ್ಟಿರ್ತಾರು, ನೀವು ಬೇಕಾದ್ರೆ ಹಾಕೋರಿ, ಬೇಡ ಅಂದ್ರೆ ನೀವು ಇದನ್ನ ಸ್ಕಿಪ್ಪು ಕೂಡ ಮಾಡ್ಬೋದು. ಇನ್ನು ಒಂದು ಫರ್ಟಿಲೈಸರ್ ಯಾವ್ದಂದ್ರೆ SSP ಅಂತಂದ್ರೆ ಒಂದು 50 ಕೆಜಿದ ಬ್ಯಾಗ್ ಪ್ರತಿ ಎಕರೆಗೆ ನೀವು ಈ ಟೈಮ್ದಾಗ ಹಾಕಿದ್ರೆ ಅಂದ್ರೆ ಇದ್ರಾಗ ಸಲ್ಫರ ಮತ್ತು ಫಾಸ್ಫರಸ್ ಇದ್ರತೈತಿ. ಇವ ಮಣ್ಣಿನ ಪೋಷಕಾಂಶಗಳು ಏನು ಅಲ್ಲಿ ಲಾಸ್ ಆಗಿರ್ತಾವಲ್ಲ ಹಿಂದಕಿನ ಬೆಳೆದಾಗ, ಅವನ್ನ ಪೂರಾ ಮಾಡಾಕ ಇವ ಹೆಲ್ಪ್ ಮಾಡ್ತಾವು. ಇವನ್ನೆಲ್ಲ ನೀವು ಹಾಕಿ ರೋಟ್ರ್ ಹಾಕ್ರಿ, ನೇಗ್ಲ ಹಾಕ್ರಿ, ಜಬರ್ದಸ್ತಾಗಿ ಉಳುಮೆಯನ್ನ ಮಾಡಿ ಮಣ್ಣನ್ನ ಸ್ಮೂತ್ ಮಾಡ್ಬೇಕು. ನಾವು ಎಷ್ಟು ಮಣ್ಣ ಸ್ಮೂತ್ ಆಗ್ತೈತಿ ನೋಡು, ಅಷ್ಟ ನಿಮ್ಮ ಬೆಳೆ ಚೆನ್ನಾಗಿ ಬರುವಂತ ಸಾಧ್ಯತೆ ಇರ್ತೈತಿ. ಎರಡನೇ ಸ್ಟೆಪ್ ಬರ್ತೈತಿ, ಬೀಜವನ್ನ ಬಿತ್ತನೆ ಮಾಡು. ಈ ಟೈಮ್ದಾಗೂ ಕೂಡ ನಾವು ಕೆಮಿಕಲ್ ಫರ್ಟಿಲೈಸರ್ಗಳನ್ನ ಹಾಕಿತ್ತು ಅಂದ್ರ ಬೆಳಿಗ್ಗೆ ಬೂಸ್ಟ್ ಸಿಗುವಂತ ಚಾನ್ಸಸ್. DAP ಅಂತಂದ 40-45 ಕೆಜಿದ ಒಂದು ಬ್ಯಾಗ್ ಬರ್ತೈತಿ. ಇದನ್ನ ನೀವು ಪ್ರತಿ ಎಕರ್ಕ ಒಂದು ಬ್ಯಾಗ್ದಂತೆ ನೀವು ಹಾಕ್ಬೋದು. ಇದ್ರ ಜೊತೆ ಜೊತೆಗೆ ಜಿಂಕ್ ಸಲ್ಫೇಟ್ ಅಂತ ಒಂದು ಬರ್ತೈತಿ, ಅದು ಒಂದು 5 ಕೆಜಿ ನೀವು ಬಿತ್ತನೆ ಮಾಡೋಕ್ಕಿಂತ ಮುಂಚೆ ಇವೆರಡಕ್ಕೂ ನೀವು ಹಾಕ್ಬೇಕಾಗ್ತೈತಿ. ಏನ್ ಕೆಲಸ ಮಾಡ್ತೇವು, DAPದಾಗ ಏನಿರ್ತೈತಿ, ನೈಟ್ರೋಜನ್ ಮತ್ತ ಫಾಸ್ಫರಸ್ ಕಂಟೆಂಟ್ ಹೆಚ್ಚಿದ್ದಿರ್ತೈತಿ. ನೈಟ್ರೋಜನ್ ಏನ್ ಮಾಡ್ತೈತಿ, ಒಂದು ಬೆಳೆದಾಗ ಎಲಿ ಮತ್ತ ಕಾಂಡ ಅಂತ ಏನ್ ಕರಿತೀವಲ್ಲ ಅದಕ್ಕೆ ಬೆಳ್ಯಾಕ ಹೆಲ್ಪ್ ಮಾಡ್ತೈತಿ. ಮತ್ತ ಫಾಸ್ಫರಸ್ ಬೇರುಗಳು ಏನಿದ್ದಿರ್ತಾವಲ್ಲ ಅದನ್ನ ಚೆನ್ನಾಗಿ ಇಳಿಬೇಕಾಯ್ತಂದ್ರ ಅದಕ್ಕೆ ಹೆಲ್ಪ್ ಮಾಡ್ತೈತಿ. ಜಿಂಕ್ ಸಲ್ಫೇಟ್ ಏನ್ ಕೆಲಸ ಮಾಡ್ತೈತಿ? ಈ ಮಣ್ಣಲ್ಲಿರುವಂತ ಕ್ರಿಮಿ ಕೀಟಗಳ ಆಕ್ಟಿವಿಟಿ ಸ್ಟಾರ್ಟ್ ಆಗ್ತೈತಲ್ಲ, ಅದಕ್ಕೆ ಪೂರಕವಾದಂಥ ವಾತಾವರಣನ ಅಲ್ಲಿ ಕ್ರಿಯೇಟ್ ಮಾಡಕ ಸ್ಟಾರ್ಟ್ ಮಾಡಿಬಿಡ್ತೈತಿ. ಸೊ ಇವು ಮೂರನ್ನು ನಾವು ಹಾಕೋದ್ರಿಂದ ಈ ಜರ್ಮಿನೇಷನ್ ಪ್ರೊಸೆಸ್ ಅಂತ ಏನು ಕರಿತೀವಿ, ಜರ್ಮಿನೇಷನ್ ಅಂದ್ರೆ ಮೊಳಕೆ ಒಡೆದು ಸಸಿ ಬರುವಂತ ಏನು ಪ್ರೊಸೆಸ್ ಇರ್ತೈತಿಲ್ಲ, ಅದು ಚೆನ್ನಾಗಿ ನಡಿತೈತಿ. ಅದೇ ಎಲ್ಲರೂ ಚೆನ್ನಾಗಿ ನಡೀತಂದ್ರೆ ದೋಸ್ತ ಬೆಳೆಯು ಬರ್ತೈತಿ. ನಾವು ಕನ್ನಡದಾಗ ಒಂದು ಗಾದೆ ಮಾತೈತ್ರಿ, ಏನಂದ್ರ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತಂದ್ರ ಚೆನ್ನಾಗಿ ಎನ್ವೈರ್ಮೆಂಟ್ ಅದಕ್ಕೆ ಕೊಟ್ಟು ಅಂದ್ರ ಬೆಳೆನೂ ಚೆನ್ನಾಗಿ ಬರ್ತೈತಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಟೈಮ್ದಾಗ ನಾವು ಫರ್ಟಿಲೈಸರ್ಗಳನ್ನ ಹಾಕಬೇಕು. ಮೂರನೇ ಮತ್ತು ನಾಲ್ಕನೇ ಸ್ಟೆಪ್ ಭಾಳ ಇಂಪಾರ್ಟೆಂಟ್. ಆದ್ರ ಮೆಜಾರಿಟಿ ರೈತರ ಈ ಸ್ಟೆಪ್ಗಳನ್ನ ಸ್ಕಿಪ್ ಮಾಡಿಬಿಡ್ತಾರ. ಇಲ್ಲಿ ಫರ್ಟಿಲೈಸರ್ ಪ್ರಮಾಣ ಕಡಿಮೆ ಇದ್ದಿರ್ತೈತಿ, ಆದ್ರ ಸಮಯ ಬಹಳ ಇಂಪಾರ್ಟೆಂಟ್ ಇದ್ದಿರ್ತೈತಿ. ಮೂರನೇ ಸ್ಟೇಜ್ ಅರ್ಲಿ ವೆಜಿಟೇಟಿವ್ ಸ್ಟೇಜ್ ಅಂತ ನಾವು ಕರಿತೇವೆ. ಬಿತ್ತನೆ ಮಾಡಿ ಒಂದು 30ನೇ ದಿನದ ಟೈಮ್ ತೋರಿಸ್ತದ. ಪ್ರತಿ ಎಕರೆಗೆ ಯೂರಿಯಾ ಒಂದು 25 ಕೆಜಿ, MOP ಒಂದು 20 ಕೆಜಿ. ಯೂರಿಯಾ ಏನ್ ಮಾಡ್ತೈತಿ? ಸಡನ್ ಆಗಿ ನೈಟ್ರೋಜನ್ ಬೂಸ್ಟ್ ನ ಕೊಡ್ತೈತಿ. ಇದರಿಂದ ನಿಮ್ಮ ಎಲೆ ಮತ್ತ ಕಾಂಡ ಏನಿರ್ತೈತಿಲ್ಲ ಅದು ಜಬರ್ದಸ್ತ್ ಆಗಿ ಬೆಳಿತೈತಿ. MOP ಏನ್ ಮಾಡ್ತೈತಿ ಈ ಟೈಮ್ದಾಗ? ಅದರಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಇಂಪ್ರೂವ್ ಮಾಡಕ. ನಾಲ್ಕನೇ ಸ್ಟೇಜ್ ಬೀಜವನ್ನ ಬಿತ್ತಿ 60ರಿಂದ 80ನೇ ದಿನ ತನಕ ಬರುವಂತ ಸ್ಟೇಜ್. ಈ ಸ್ಟೇಜ್ದಾಗೂ ಕೂಡ ದೋಸ್ತ ನಾವ ಯೂರಿಯಾ ಮತ್ತೆ MOP ನ ಕೊಡಬೇಕಾಗ್ತೈತಿ. ಯೂರಿಯಾ ನಿಮ್ಗೆ ನೈಟ್ರೋಜನ್ ಬೂಸ್ಟ್ ಕೊಡ್ತೈತಿ. MOP ಇಲ್ಲಿ ನಿಮ್ಗ ವಾಟರ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ಬೇಕು ಪ್ಲಾಂಟ್ದಾಗ ಅಂದ್ರೆ MOP ಕೊಡಬೇಕು. ಜೊತೆ ಜೊತೆಗೆ ಹೂವ ಕಾಯಿ ಬಿಡುವಂತ ಸಮಯ ಬಂದಿರ್ತೈತಿ, ಅದಕ್ಕೂ ಕೂಡ ಇದ ಹೆಲ್ಪ್ ಮಾಡ್ತೈತಿ. ಇದೇ ಸಮಯದಾಗ ನೀವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಮಿಕ್ಸ ಅಂದ್ರೆ ಜಿಂಕ, ಬೋರಾನ ಮತ್ತು ಫಾಸ್ಫರಸ ಇವೇನು ಇದ್ದಿರ್ತಾವಲ್ಲ, ಇದ್ರದ್ದೊಂದ ನೀವು ಸ್ಪ್ರೇಗಳನ್ನು ಕೂಡ ಈ ಟೈಮ್ದಾಗ ಕೊಡಬೇಕು. ಓವರ್ ಆಲ್ ಆಗಿ ಪ್ಲಾಂಟ್ ಗ್ರೋತ್ ಚೆನ್ನಾಗಿ ನಡಿತೈತಿ. ಐದನೇ ಸ್ಟೇಜ್ ಭಾಳ ಇಂಪಾರ್ಟೆಂಟ್ ದೋಸ್ತ. ಹೂವ ಕಾಯಿ ಬಿಡುವಂಥ ಸಮಯ 80ರಿಂದ 110ನೇ ದಿನ ತನಕ ಇರುವಂಥ ಒಂದು ಸಮಯ. ಇಲ್ಲಿ ನೀವು ಯೂರಿಯಾ ಒಂದು 10ರಿಂದ 15 ಕೆಜಿ ಕೊಡ್ಬೋದು. ಯಾವಾಗ ನಿಮ್ಮ ಎಲೆಗಳು ಏನಾದರೂ ಯೆಲ್ಲೋ ಕಲರ್ ಆಗಿ ಟರ್ನ್ ಆಗ್ತಿದ್ವು ಅಂದ್ರೆ ಆವಾಗ ಮಾತ್ರ ಯೂರಿಯಾ ಕೊಡ್ರಿ. MOP ನೀವು ಇಲ್ಲಿ ಒಂದು 10 ಕೆಜಿ ಕೊಡ್ಬೋದು. ಕೊಟ್ರಿ ಅಂದ್ರೆ ಏನಾಗ್ತೈತಿ ಅಂದ್ರೆ ಕಾಯಿ ಮತ್ತು ಹೂವು ಚೆನ್ನಾಗಿ ಸೆಟ್ ಆಗಕ್ಕೆ ಹೆಲ್ಪ್ ಮಾಡ್ತೈತಿ. ಜೊತೆ ಜೊತೆಗೆ ನೀವು ಬೋರಾನ್ದು ಒಂದು ಸ್ಪ್ರೇ ಕೊಟ್ರಿ ಅಂದ್ರೆ ಓವರ್ ಆಲ್ ಆಗಿ ಕಾಯಿದ ಕ್ವಾಲಿಟಿ ಚೆನ್ನಾಗಿ ಬರುವಂತ ಚಾನ್ಸಸ್ ಇರ್ತೈತಿ. ಆರನೇ ಸ್ಟೇಜ್ ಬಾಲ್ ಮೆಚುರಿಟಿ ಸ್ಟೇಜ್ ಅಂತ ನಾವು ಕರಿತೀವಿ. ಈ ಸ್ಟೇಜ್ದಾಗ ನೈಟ್ರೋಜನ್ ಬೇಸ್ಡ್ ಎಷ್ಟೆಲ್ಲ ಫರ್ಟಿಲೈಸರ್ಗಳದಲ್ಲ ಅವನ್ನೆಲ್ಲದನ್ನು ಕೊಡೋದನ್ನ ಸ್ಟಾಪ್ ಮಾಡಬೇಕು ನೀವು. ಇದರಿಂದ ಎಲೆಗಳು ಬೆಳೆಯೋದು ಕಡಿಮೆ ಆಗ್ತೈತಿ ಮತ್ತು ಬಾಲ್ ಚೆನ್ನಾಗಿ ಸೆಟ್ ಆಗಕ ಸ್ಟಾರ್ಟ್ ಆಗ್ತೈತಿ. ನಿಮಗೆ ಬೇಕನ್ಸ್ತಂದ್ರೆ ನೀವು MOP ಒಂದ ಇಲ್ಲಿ ಸ್ಪ್ರೇನು ಕೂಡ ಮಾಡ್ಬೋದು. ಈ ಹತ್ತಿ ಕಾಯಿ ಏನಿರ್ತೈತಿಲ್ಲ ಅದ್ರ ಕ್ವಾಲಿಟಿ ಇಂಪ್ರೂವ್ ಆಗಕ ಹೆಲ್ಪ್ ಮಾಡ್ತೈತಿ. ಬೇಕಾಯ್ತಂದ್ರೆ ಕೊಡ್ರಿ, ಬೇಡ ಆಯ್ತಂದ್ರೆ ಇಲ್ಲಿ ಇನ್ ಯಾವ ಫರ್ಟಿಲೈಸರ್ ಕೊಡುವಂತ ಅವಶ್ಯಕತೆ ಇರಂಗಿಲ್ಲ. ಓವರ್ ಆಲ್ ಆಗಿ ಒಂದು ಹತ್ತಿ ಬೆಳೆಯನ್ನ ಬೆಳಿಬೇಕೈತಂದ್ರೆ ಯಾವ ಫರ್ಟಿಲೈಸರ್ನಕ ನಾವು ಎಷ್ಟೆಷ್ಟೆಲ್ಲ ಖರ್ಚು ಮಾಡೋದು, ಓವರ್ ಆಲ್ ಆಗಿ ಫರ್ಟಿಲೈಸರ್ ಮ್ಯಾಗ ನಾವು ಮಾಡಿರುವಂತ ಖರ್ಚ ನೋಡೋದೈತ ದೋಸ್ತ, 5,000ದಿಂದ ಸ್ಟಾರ್ಟ್ ಆಗಿ 7ರಿಂದ 7,500 ತನಕ ಹೋಗುವಂತ ಚಾನ್ಸಸ್ ಐತಿ. ಅಗೈನ್ ಇದೆಲ್ಲ ಡಿಪೆಂಡ್ ಆದೈತಿ ನಿಮ್ಮ ಹೊಲದಾಗ ನೀವು ಎಷ್ಟು ಫರ್ಟಿಲೈಸರ್ಗಳನ್ನ ಹಾಕಾಕ್ದಿರಿ, ಯಾವ ಏರಿಯಾದಾಗ ನೀವು ಇದೇರಿ ಅನ್ನೋದ್ರ ಮ್ಯಾಗೂ ಡಿಪೆಂಡ್ ಆಗ್ತೈತಿ. ಯಾಕಂದ್ರೆ ಏರಿಯಾ ಟು ಏರಿಯಾ ಎಲ್ಲ ಫರ್ಟಿಲೈಸರ್ ರೇಟ್ಗಳ ಹೆಚ್ಚ ಕಡಿಮೆ ಆಕ್ಕೊಂತ ಇರ್ತಾವು. ಇವಷ್ಟ ಎಲ್ಲ ಹಾಕಿದ್ರೆ ನಿಮ್ಮ ಬೆಳೆ ಜಬರ್ದಸ್ತಾಗಿ ಬರ್ತೈತಿ ಅನ್ನೋದನ್ನ ನಾ ಹೇಳಂಗಿಲ್ಲ. ಯಾಕಂದ್ರ ಹಾಕಿದ್ರೂ ಬರ್ಬೋದು, ಹಾಕದಿದ್ರೂ ಬರ್ಬೋದು. ಚಾನ್ಸಸ್ ಭಾಳ ಐತಿ. ನಿಮ್ಮ ಹೊಲದ ಫಲವತ್ತತೆ ಎಷ್ಟು ಐತಿ. ಮತ್ತು ನೀವು ಒಬ್ಬರ ಸ್ಮಾರ್ಟ್ ಫಾರ್ಮರ್ ಆಗಿದ್ರಿ ಅಂದ್ರೆ ನಾ ಹೇಳಿದ್ನ ಫಾಲೋ ಮಾಡೋದಲ್ಲ ದೋಸ್ತ, ನಿಮ್ಮದೇ ಆದಂಥ ಒಂದು ಚಾರ್ಟ್ನ ನೀವು ಪ್ರಿಪೇರ್ ಮಾಡ್ಕೋರಿ. ನನ್ನಂತ ಇನ್ನೂ 100 ವಿಡಿಯೋಗಳು ಸಿಗ್ತಾವು, ಅದನ್ನೆಲ್ಲ ಅನಲೈಸ್ ಮಾಡ್ರಿ, ಅಂಡರ್ಸ್ಟ್ಯಾಂಡ್ ತಿಳ್ಕೋರಿ. ತಿಳ್ಕೊಂಡ ನಿಮ್ಮ ಹೊಲದ ನೀಡ್ ಏನೈತ್ಲೆ ಅದ್ರ ತಕ್ಕಂತೆ ನೀವು ಫರ್ಟಿಲೈಸರ್ಗಳನ್ನ ಹಾಕ್ರಿ. ಸಾಧ್ಯ ಇತ್ತಂದ್ರೆ ಫರ್ಟಿಲೈಸರ್ಗಳನ್ನ ಸ್ಕಿಪ್ ಮಾಡಿ ಆರ್ಗ್ಯಾನಿಕ್ ಫರ್ಟಿಲೈಸರ್ ಕಡೆನೂ ಮೂವ್ ಆಗಕ್ಕೆ ಸ್ಟಾರ್ಟ್ ಮಾಡ್ರಿ. ಯಾವಾಗ ನೀವು ಆರ್ಗಾನಿಕ್ ಆಗಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀರಲ್ಲ, ನಿಮ್ಮ ಖರ್ಚುಗಳು ಕಡಿಮೆ ಆಗಕ್ಕೆ ಸ್ಟಾರ್ಟ್ ಆಗ್ತಾವು. ಮೊದಲು ಮೊದಲ ನಿಮ್ಗೆ ಖರ್ಚುಗಳು ಕೆಮಿಕಲ್ಗಿಂತ ಜಾಸ್ತಿ ಬರ್ತಾವೆ. ಬಟ್ ಏನು ಲಾಂಗ್ ಟರ್ಮ್ದಾಗ ನೀವು 4-5 ವರ್ಷ ನೀವು ಹಂಗೆ ಎಲ್ಲರೂ ಕಂಟಿನ್ಯೂಸ್ ಮಾಡಿದಂದ್ರೆ ಖರ್ಚುಗಳು ಕಡಿಮೆ ಆಕೋತ್ ಸ್ಟಾರ್ಟ್ ಆಗ್ತಾವು. ಖರ್ಚು ಕಡಿಮೆ ಆಯ್ತಂದ್ರೆ ದೋಸ್ತ, ನೀವು ಆ ಬೆಳೆದಿರುವಂಥ ಇಳುವರಿಯಲ್ಲಿ ನಿಮ್ಗೆ ಲಾಭ ಉಳಿತೈತಿ ದೋಸ್ತ. ಇದಷ್ಟಾಗಿತ್ತು ಹತ್ತಿ ಬೆಳೆ ಬಗ್ಗೆ. ಸಪೋಸ್ ನಿಮಗೆ ಎಲ್ಲರೂ ವಿಡಿಯೋ ಚಲೋ ಅನಿಸ್ತಂದ್ರೆ ಒಂದು ಲೈಕ್ ಮಾಡ್ರಿ. ಇನ್ನೊಂದ್ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋರಿ. ನಮಸ್ತೆ.